ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರಿಯರು ಮತ್ತು ರೈತರ ಸದಾ ಏಳಿಗೆಯನ್ನು ಬಯಸುವಂತ ಗುರುಗಳು ರೈತ ಬಾಂಧವರನ್ನು ಉದ್ದೇಶಿಸಿ ಆಶೀರ್ವಚನ ನೀಡುವಂತಹ ಸುಸಮಯ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಪೂಜ್ಯ ಗುರುಗಳ ಆಶೀರ್ವಾದವನ್ನು ಆಲಿಸಬೇಕಾಗಿ ರೈತ ಬಾಂಧವರಲ್ಲಿ ವಿನಂತಿ.
ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿ ಧರಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಧರ್ಮಪತ್ನಿ ಗೌಶಾ ಬೇಗಂ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಮೈಸ್ ಕಂಪನಿಯ ಮ್ಯಾನೇಜರ್ ಆಗಿರ್ತಕ್ಕಂಥ ಮಾಂತೇಶ್ ಗೌಡ್ರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಮತ್ತೋರ್ವ ಮುದ್ದಂಗುಡಿಯ ರೈತರಾಗಿರ್ತಕ್ಕಂಥ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಹೋದ ವರ್ಷ ಸಹಿತ ನಾವು AK47 ಜೋಳ ಹಾಕಿದ್ದೀವಿ. ಅದು ನೀರಿನ ಅಭಾವದಿಂದ ಲಾಕ್ ಹೊಡೆದು ಬೆಳೆ ಅಂಗಲ ಎತ್ತು ಲಾಕ್ ಹೊಡೆದು ಬಿಡ್ತದೆ ನೀರಿನ ಸಲುವಾಗಿ. ನೀರು ಬಹಳ ತೊಂದರೆ ಆಯ್ತು ಹೋದ ವರ್ಷ. ಈ ವರ್ಷ ಗೌಡರಿಗೆ ಹೇಳಿದ್ದೀವಿ ನಾವು, ಕಂಪನಿ ಕರ್ಕೊಂಡು ಹೋಗಿದ್ರೆ ಹೈದರಾಬಾದ್ ಕಂಪನಿಗೆ. ನಾವು ಅಲ್ಲಿ ಕಂಪನಿ ನೋಡಿ ನೋಡಿ ಬಹಳ ಬೆರಗಾಗಿ ಬಿಟ್ವಿ. ಅಲ್ಲಿ ಪ್ರತಿಯೊಂದು ಬೀಜ, ಇಂಥ ಬೀಜ ಇಲ್ಲ ಅಂತ ಅಂಬಂಗಿಲ್ಲ. ಆ ಬೀಜ ಮಾಡೋದ ಕಂಪನಿ ನೋಡಿ 2000 ಜನಸಂಖ್ಯೆ ಕೆಲಸ ಮಾಡ್ತಿದ್ದಾರೆ ಅದ್ರಲ್ಲಿ. ಅಂಥ ಒಂದು ಕಂಪನಿಯನ್ನು ನಮಗೆ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಾಂತೇಶ್ ಗೌಡರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಇಲ್ಲದ್ರೆ ನೋಡೋಕ್ಕಾಗತ್ತಿಲ್ಲ, ಯಾವ ನೋಡೋಕ್ಕಾಗುತ್ತೆ ಅಂತ ಕಂಪನಿ. ಅಂಥ ಥರ ಬೀಜ, ಮೆಕ್ಕೆಜೋಳ, ಪ್ರತಿಯೊಂದು ಬೀಜ, ಹತ್ತಿ ಬೀಜ, ಜೋಳದ ಬೀಜ, ಸಜ್ಜೆ ಬೀಜ, ಆ ಬೀಜಗಳು ಹೇಳಕ್ಕೆ ನಿಮಗೆ ಹೆಸರು ಬರಂಗಿಲ್ಲ, ಅಷ್ಟು ಬೀಜಗಳು ತಯಾರು ಮಾಡ್ತಾ ಇದ್ದಾರೆ. ಅದು ಬಹಳ ಶಿಫಾರಸ್ಸಿನಿಂದ. ಮತ್ತೆಲ್ಲಿ ಪ್ರತಿಯೊಂದು ಬೀಜವನ್ನು ಸಸಿ ಸಸಿ ಹಾಕ್ತಾರೆ, ಎಲ್ಲವಷ್ಟು ಬೆಳೆಸ್ತಾರಲ್ಲಿ. ಇದು ಚಲೋ ಇದು ನಾಟಿದ ಇಲ್ಲ, ಈ ಬೀಜ ಚಲೋ ಬರ್ತಿಲ್ಲ, ಆ ತರ ಟೆಸ್ಟ್ ಮಾಡೋದು ಬಹಳ ಪ್ರೀತಿ. ಅದು ನಮಗೆ ನೋಡಕ್ ಕಣ್ಣು ಸಾಲಂಗಿಲ್ಲ. ಅಷ್ಟು ರೀತಿಯಲ್ಲಿ ವೆರೈಟಿಗಳನ್ನು ಹಾಕಿ ಆ ಬೀಜವನ್ನು ಅಲ್ಲಿ ಬಿತ್ತನೆ ಮಾಡಿ ಆ ಮೊಳಕೆಗಳನ್ನು ಬಂದ ಮೇಲೆ ಅವಾಗ ಆ ಕಂಪನಿಯ ಅಧ್ಯಕ್ಷರು ಆ ಬೀಜಗಳು ನೋಡಿದ ಮೇಲೆ ಅವಾಗ ಬಿಡುಗಡೆ ಮಾಡ್ತಾರೆ. ಅಂಥ ಒಂದು ಕಂಪನಿ ಅಂದ್ರೆ ಅದು ತೇಜ ಕಂಪನಿ. ಬಹಳ ಶ್ರೇಷ್ಠವಾದಂತ ನನಗೆ ಅನಿಸ್ತ ಅವತ್ತಿನ ದಿವಸ ನೋಡಿ. ಈ ಕಂಪನಿ ಇನ್ನ ಎತ್ತರಕ್ಕಾಗಿ ಬೆಳಿಬೇಕಂತ ನಮ್ಮೆಲ್ಲಾರ ರೈತರ ಆಸೆ. ಯಾಕಂತ ತಿಳ್ಕಪ್ಪ, ನಾವು ರೈತರು 3 ಹೊತ್ತು ಊಟ ಮಾಡಬೇಕಾದ್ರೆ ನಾವು ಭೂಮಿಯಿಂದ ತೆಗಿಬೇಕು. ಪ್ರತಿಯೊಂದು ನಾವು ಭೂಮಿ ತಾಯಿಯನ್ನ ಕೇಳ್ಬೇಕು. ನಾವು ಏನು ಮಾಡೋಕ್ಕಾಗೋದಿಲ್ಲ. ಆಕಿ ನಮ್ಮನ್ನ ಕೈ ಹಿಡಿದ್ರೆ ಮಾತ್ರ ನಾವು ದೊಡ್ಡವರು. ಆ ಎಮ್ಮ ನಮ್ಮ ಕೈ ಹಿಡಿಲ್ಲ ಅಂದ್ರೆ ನಮ್ಮಂತ ಸಣ್ಣವರು ಯಾರೂ ಇಲ್ಲ. ಅದಕ್ಕಾಗಿ ಆ ತಾಯಿ ನಮ್ಮನ್ನ ಕೈ ಹಿಡಿಬೇಕು. ಈ ವರ್ಷ ರೈತರ ಬಾಳ ಬಂಗಾರ ಆಗುತ್ತಂತ ಅಪ್ಪನ ವಾಣಿಯ ಪ್ರಕಾರ ಈ ವರ್ಷ ನಮ್ಮ ಭಾಗದಲ್ಲಿ ಜೋಳ ನೋಡಕ ಬರಬೇಕು, ಆ ತರ ಬೆಳೆದ ಈ ವರ್ಷ. ಯಾವಾಗೂ ಹೊಲ ಸುಮಾರು ಅಂತ ಅಂಬಂಗಿಲ್ಲ. ನಾನು ಹೇಳಿದೆ ಅವತ್ತಿನ ದಿವಸ ಗುಡಿ ತಕ ಬಂದು ಬೀಜ ಕೊಟ್ರು ಗೌಡ್ರು, ನೋಡ್ರಿ ಈ ವರ್ಷ AK47 ಬಹಳ ಎತ್ತರಕ್ಕೆ ಬೆಳೀತು ನಿಮ್ ಕಂಪನಿ ವರ್ಷ, ಆ ತರ ನಮ್ಮ ಹೊಲ ಬೆಳೀತದೆ ವರ್ಷ ಅಂತ ಹೇಳಿ ತಗೊಂಡವ್ರ ನಾವು. ಅಂದಾಗ ಆಗಲಪ್ಪ ನಿಮ್ಮ ಆಶೀರ್ವಾದ ಸದಾಕಾಲದಿಲ್ಲ ಅಂದಾಗ ಈ ವರ್ಷ ನಾವು ಬಿತ್ತಬೇಕಾದ್ರೆ ನಮ್ಮ ಪಾಪರಾವ್ ಕ್ಯಾಂಪಿನ ನಮ್ಮ ಡ್ರೈವರ್ ಬಹಳ ಬಿತ್ತನೆ, ಬಹಳ ಚಂದ ಬಿತ್ತನೆ. ಯಾಕಂತ ಅದು 9ಕ್ಕ ಇಟ್ಟರೆ ಕರೆಕ್ಟ್, ಅದು ಒಂದು ಚೈನ ಕಟ್ ಮಾಡಿ ಜಾಸ್ತಿ ಇಟ್ಟು ಅದಕ್ಕೆ ತುಂಬಾ ಆಯ್ತದು. ಇಲ್ಲಾಂದ್ರೆ 9 ಕರೆಕ್ಟ್ ಅದಕ್ಕೆ ಬಿತ್ತಬೇಕಾದ್ರೆ. ಆ ತರ ಬಿತ್ತನೆ ಬಹಳ ಚಂದ ಬಿತ್ತನ. ಸಾಲು ಗೌಡ್ರು ಕೇಳಿದ್ರು ಯಾರು ಬಿತ್ತಾರ್ರಿ ಅಂತಾರೆ. ಇಲ್ಲಪ್ಪ ಪಾಪರಾವ್ನ ಕ್ಯಾಂಪಿನ ರೆಡ್ಡಪ್ಪ ಗೌಡನ ಗಾಡಿ ಆ ಡ್ರೈವರ್ ಬಿತ್ತನ ಅಂದಾಗ ಏನ್ ದಾರಾಗ್ ಬಿತ್ತಿರಿ ಏನ್ರ ಅಂತಂದ್ರ ಅವ್ರು. ಆ ತರ ನೀಟ್ ಬಿತ್ತನ ಅವ್ರಿಗೆ. ಒಂದು ತಲೆ ಕಟ್ ಸಾಲಿಲ್ಲ, ಒಂದು ಅಂಟ್ ಸಾಲಿಲ್ಲ, ಬಹಳ ಚಂದ ಆ ತರ ಬಿತ್ತನ. ಆತನ ಸಹಿತ ನಾವು ಸನ್ಮಾನ ಮಾಡ್ಬೇಕಂತ ಅನ್ಕೊಂಡಿವಿ, ಆಮೇಲೆ ಮಾಡ್ಬೇಕೆಲ್ಲ ಮುಗಿದ್ಮೇಲೆ ಅಂತ ಅನ್ಕೊಂಡಿ ನಾವು. ಅದಕ್ಕಾಗಿ ನಮ್ಮ ರೈತರ ಬಾಳ ಬಾಳ ಬಂಗಾರ ಆಗ್ಬೇಕಾದ್ರೆ ತಾವೇ ಕಾರಣ. ಬೀಜ ಚಲೋ ಬೀಜ ಕೊಟ್ರೆ ಮಾತ್ರ ನಮ್ ಬಾಳ ಬಂಗಾರ ಆಗ್ತದ. ಈ ಬೀಜ ಸುಮಾರು ಕೊಟ್ರೆ ನಮ್ ಬಾಳ ಬಹಳ ಹೀನಸ್ಥಿತಿಗೆ ಹೋಗ್ತದ ನಮ್ದು. ಅದಕ್ಕಾಗಿ ತಾವೆಲ್ಲಾರು ಆ ಬೀಜ ಹತ್ತಿ ಬೀಜ ಸಹಿತ ನೋಡಕ್ ಹೋಗ್ಬೇಕಲ್ಲ, ಆ ತರ ಶೀಟ್ಸ್ ಮಾಡ್ತಾರ ಅಂತ ಬೀಜಗಳು. ಆ ಬೀಜಗಳಿಗೆ ಸಹಿತ ಹೋದ ವರ್ಷ ಹೇಳಿದ್ರೆ ನಿಮ್ಗೆ ಗೊತ್ತಿಲ್ಲ, ಈ ತರ ಬೀಜ ಕೊಡ್ತಾರ ನಮ್ಮ ನೋಡಿದ್ರೆ ಗೊತ್ತಾಯ್ತು ನಿಮಗೆ. ಆ ಬೀಜಕ್ಕೆ ಸಹಿತ ಯಾವುದೇ ರೀತಿಯಲ್ಲಿ ಕೊರತೆ ಬರೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಮುಂದಿನ ವರ್ಷ ಅವ್ರ ಬೀಜನ ಇಡಬೇಕಂತ ನಾವು ಆಸೆ ಮಾಡಿಕೊಂಡಿವಿ. ಆ ಬೀಜ ಸಹಿತ ಆ ಸದ್ಗುರುವಿನ ಆಶೀರ್ವಾದ ನಮ್ಮ ರೈತರ ಮೇಲೆ, ಮಳೆ ಟೈಮ್ ಟೈಮಿಗೆ ಮಳೆ ಬಂದದಕ್ಕೆ ಈ ವರ್ಷ ಎಲ್ಲ ಬೆಳೆಗಳು ಚಲಿದೆ ಈ ವರ್ಷ. ಅದ್ರಾಗ ನೋಡ್ರಿ, ಈ ವರ್ಷ AK47 fail ಆಗಿಲ್ಲ ಬೀಜ, ಬಹಳ ಎತ್ತರಕ್ಕೆ ಬೆಳೆದ ಈ ವರ್ಷ. ಇವತ್ತು ಈ ವರ್ಷ ಪ್ರತಿಯೊಂದು ಕೆಲವೊಂದು ಬೀಜಗಳು ಹಾಕ್ಯಾರ, ಲಾಕ್ ಹೊಡೆದ ಹಾಕಲು ಬಹಳ ತೊಂದರೆ ಆಗೈತೆ. ಆ ತರ ಆಗ್ಬಾರ್ದು. ಅದಕ್ಕಾಗಿ ತಾವು ಇನ್ನ ಅತಿ ಎತ್ತರಕ್ಕೆ ಬೆಳೆಸಬೇಕಾದ್ರೆ ನಮಗೆ ರೈತರನ್ನ ತಾವು ಚಲೋ ಬೀಜ ಕೊಟ್ಟು ನಮ್ಮ ಎತ್ತರ ತಾವು ಬೆಳೆಸಿದಾಗ ತಮ್ಮ ಕಂಪನಿ ಸಹಿತ ಅತಿ ಎತ್ತರಕ್ಕೆ ಬೆಳೀತದ. ನಾವೇ ರೈತರ ಕಾರಣ ಇದಕ್ಕೆ. ಚಲೋ ಬೆಳೆದ್ರೆ ನಾವು ನಿಮ್ಮ ಕಂಪನಿ ಎತ್ತರ ಬೆಳೆಸ್ಬಿಡ್ತೀವಿ ಎಲ್ಲರೂ ಕೂಡಿ. ಅದಕ್ಕಾಗಿ ಆ ಸದ್ಗುರುವಿನ ಆಶೀರ್ವಾದ ತಮ್ಮೆಲ್ಲರ ಮೇಲೆ, ಆ ರೈತರ ಮೇಲೆ, ಆ ಕಂಪನಿ ಮೇಲೆ ಸದಾಕಾಲ ಇರಲಿ. ಆ ಕೆಲಸ ಮಾಡತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಅಧ್ಯಕ್ಷರಿಗೂ ಆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ ಎಂದು ನನ್ನ ಕರೆಸಿ ಈ ಹೊಲದಲ್ಲಿ ಫಂಕ್ಷನ್ ಮಾಡಿ ಸನ್ಮಾನ ಮಾಡಿರೋದಕ್ಕೆ ಎಲ್ಲ ರೈತ ಬಾಂಧವರಿಗೂ, ಈ ಕಂಪನಿಯ ಅಧ್ಯಕ್ಷರಿಗೂ, ಸದಸ್ಯರಿಗೂ, ಮ್ಯಾನೇಜರ್ ಅವರಿಗೂ ಸದಾ ಆ ಸದ್ಗುರುವಿನ ಆಶೀರ್ವಾದ ಇರಲಿ ಅಂತ ಅವರಲ್ಲಿ ನಾನು ಬೇಡಿಕೊಳ್ಳುತ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಳ್ಳೆಯ ಬೀಜಗಳಿಂದ ರೈತರ ಬಾಳು ಬಂಗಾರವಾಗಲಿ. ಎಲ್ಲರಿಗೂ ಆ ಭಗವಂತನು ಸದ್ಗುರು ಅಬ್ಬಾಸಲಿ ಗುರುವರ್ಯರು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಹೇಳಿರುವಂತಹ ಪೂಜ್ಯ ಗುರುವರ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಣ.
ಚಿತ್ರಾಲಿ ಅವರು ಕೂಡ ನಮ್ಮ ಕಂಪನಿಯ ಜೋಳ ಹಾಕಿದರೆ 8 ಎಕರೆ ಹೊಲ ಮೊನ್ನೆ ನೋಡಿ ಬಂದ್ವಿ, ಭಾರಿ ಚೆನ್ನಾಗಿ ಬೆಳೆಸಿದ್ರು ಅವರು ಕೂಡ. ನಮ್ಮ ಸದ್ಗುರು ಅಪ್ಪಾಜಿಯವರಿಂದ ಸನ್ಮಾನ.
ಚಿತ್ರಾಲಿ ಗ್ರಾಮದ ಯುವ ರೈತರು ಆಗಿರ್ತಕ್ಕಂಥ ಹನುಮೇಶ್ ರವರಿಗೆ ಪೂಜ್ಯ ಗುರುಗಳು ಸುಗಂಧಭರಿತ ಹೂವಿನ ಮಾಲೆ ಹಾಗೂ ಶಾಲನ್ನು ಹೊದಿಕೆ ಮಾಡುವುದರ ಮೂಲಕ ಸನ್ಮಾನವನ್ನು ಮಾಡಿರ್ತಕ್ಕಂಥ ಪೂಜ್ಯ ಗುರುಗಳಿಗೂ, ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಯುವ ರೈತರಿಗೂ ತುಂಬ ಹೃದಯದ ಅಭಿನಂದನೆಗಳು. ಪೂಜ್ಯ ಗುರುಗಳ ಹೊಲವನ್ನು ಬಹಳ ಅಚ್ಚುಕಟ್ಟಾಗಿ, ಬಹಳ ನೀಟಾಗಿ ಬಿತ್ತನೆ ಮಾಡಿರುವಂತಹ ಡ್ರೈವರ್ ಅಣ್ಣ, ಪಪಾರೋ ಕ್ಯಾಂಪಿನ ಡ್ರೈವರ್ ಅಣ್ಣ ಎಲ್ಲೇ ಇದ್ರು ಆದಷ್ಟು ಬೇಗನೆ ವೇದಿಕೆಗೆ ಬಂದು ಪೂಜ್ಯ ಗುರುಗಳಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಡ್ರೈವರ್ ಅಣ್ಣನವರಲ್ಲಿ ವಿನಂತಿ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಟ್ರ್ಯಾಕ್ಟರಿಯ ಡ್ರೈವರ್ ಅಣ್ಣನವರಿಗೂ ಮತ್ತು ಸನ್ಮಾನವನ್ನು ನೆರವೇರಿಸಿರುವಂತಹ ಪೂಜ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಹೈಬ್ರಿಡ್ ಜೋಳ AK-47 ಬೀಜಗಳ ಕ್ಷೇತ್ರೋತ್ಸವದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಗುರುಗಳಿಗೂ, ಮಾತೋಶ್ರೀ ಅಮ್ಮನವರಿಗೂ, ಪ್ರಗತಿಪರ ರೈತರಿಗೂ, ಗೋನ್ವಾರ್ ಗ್ರಾಮದ ಎಲ್ಲ ರೈತ ಬಾಂಧವರಿಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ರೈತ ಬಾಂಧವರಿಗೂ, ಈ ಭಾಗದ ರೈತರಿಗೂ ಮತ್ತು ಈ ಕಂಪನಿಯ ಬೀಜಗಳನ್ನು ಬಿತ್ತಿ ಹೆಚ್ಚಿನ ಇಳುವರಿ ಪಡಿತಕ್ಕಂಥ ರೈತ ಬಾಂಧವರಿಗೂ ಮತ್ತು ಬೀಜ ಮತ್ತು ರಸಗೊಬ್ಬರಗಳ ಮಾರಾಟಗಾರರ ಮಾಲೀಕರಿಗೂ ಮತ್ತು ಈ ಕಂಪನಿಯ ಮ್ಯಾನೇಜರ್ ಅವರಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಪರಮ ಪೂಜ್ಯ ಗುರುಗಳ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ವಂದನಾರ್ಪಣೆಯೊಂದಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೀವಿ. ರೈತ ಬಾಂಧವರಿಗೆ, ರೈತ ಬಾಂಧವರಿಗೆ, ಮಣ್ಣಿನ ಮಕ್ಕಳಿಗೆ, ಮಣ್ಣಿನ ಮಕ್ಕಳಿಗೆ, ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರಿಗೆ, ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರಿಗೆ, ಸದ್ಗುರು Abbasali ತಾತನವರಿಗೆ ಜಯಮಂಗಲಂ. ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಬಂದಿರುವಂತ ಎಲ್ಲ ರೈತ ಬಾಂಧವರು.